ಇವತ್ತು ಆಷಾಢ ಸ್ಪೆಷಲ್ ಪದಾರ್ಥ ಮಾಡ್ತಿದ್ದೇನೆ. ಇದು ಸಿಗುದು ಈ ಟೈಮಲ್ಲಿ ಮಾತ್ರ. ಅದೆಂತಂದರೆ ಕಣಲೆ, ನಾವು ಕಣಿಲೆ ಅಂತ ಹೇಳ್ತೇವೆ ತುಳುವಲ್ಲಿ. ಕಣಿಲೆ ಮತ್ತು ಅದಕ್ಕೆ ಮೊಳಕೆ ಕಟ್ಟಿದ ಹೆಸರು ಕಾಳು. ನಮಗಿಲ್ಲಿ ಕೊಚ್ಚಿಟ್ಟದೆ ಕಣಿಲೆ ಸಿಗ್ತದೆ, ಕಟ್ಟು ಕಟ್ಟು ಮಾಡಿ ಮಾರ್ತಾರೆ. ಹಾಗೆ ಅದನ್ನು ತಂದು ನೀರಲ್ಲಿ ಹಾಕಿಟ್ಟರೆ ಆಯಿತು, ಒಂದಿನ ಅಥವಾ ಒಂದು ರಾತ್ರಿ. ಹಾಗೆ ನಾನು ನೀರು ಹಾಕಿದ್ದೇನೆ, 2 ಸಲ ನೀರು ಚೇಂಜ್ ಮಾಡಿ ಇಟ್ಟಿದ್ದೆ. ಈಗ ಇದನ್ನು ಜೊತೆಗೇ ಬೇಯಲಿಕ್ಕೆ ಇಡುವಂಥದ್ದು. ಕಣಿಲೆ ಮತ್ತು ಹಿಂಡಿ ತೆಗಿಬೇಕು ಮಾತ್ರ ನೀರಿಂದ. ಹಿಂಡಿ ತೆಗೆದ ಕಣಿಲೆ ಮತ್ತು ಮೊಳಕೆ ಕಟ್ಟಿದ ಕಾಳಿಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಬೇಯಲಿಕ್ಕೆ ಇಡುವಂಥದ್ದು. ಈಗ ಇದಕ್ಕೆ ಬೇಯ್ತಾ ಇರುವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡುವ.
ಮಸಾಲೆಗೆ ಇಲ್ಲಿ 1 ಸ್ಪೂನಷ್ಟು ಎಣ್ಣೆ, ಹಾಗೆಯೇ ಖಾರಕ್ಕನುಸಾರವಾಗಿ ಮೆಣಸು, ಇದಕ್ಕೇನೆ ಸ್ವಲ್ಪ ಕರಿಬೇವು, ಈ ಸ್ವಲ್ಪ ಕರಿಬೇವಿನ ಫ್ಲೇವರ್ ಬಿಟ್ಟ ಮೇಲೆ ಒಂದು 1.5 ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಜಸ್ಟ್ ಒಂದು ಮಿಕ್ಸಿ, ಎಣ್ಣೆಯಲ್ಲಿ ಜಸ್ಟ್ ಮಿಕ್ಸ್ ಕೊಟ್ಟರೆ ಸಾಕು, ಜಾಸ್ತಿ ಫ್ರೈ ಆಗೋದು ಬೇಡ. ಇದನ್ನು ತೆಗೆಯುವ. ಈಗ ಅದೇ ಎಣ್ಣೆ ಪಸೆಗೆ ಸುಕ್ಕಕ್ಕೆ ಎಷ್ಟು ತೆಂಗಿನ ತುರಿ ಬೇಕಷ್ಟು ನೋಡಿಕೊಂಡು ತೆಂಗಿನ ತುರಿ ಹಾಕ್ಕೊಂಡು ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ಒಳ್ಳೆ ಅರೋಮ, ಒಳ್ಳೆ ಪರಿಮಳ ಬರುವಷ್ಟು ಇದನ್ನು ಫ್ರೈ ಮಾಡಬೇಕು. ಎಣ್ಣೆ ಪಸೆ ಇಲ್ಲದಿದ್ದರೆ ಸ್ವಲ್ಪ ಎಣ್ಣೆ ಪಸೆ ಹಾಕ್ಕೊಂಡ್ರೆ ಆಯಿತು. ತೆಂಗಿನ ತುರಿ ಫ್ರೈ ಆಯಿತು, ಸಾಕು. ಇಲ್ಲಿ ಮಿಕ್ಸಿ ಜಾರಿಗೆ ಕೊತ್ತಂಬರಿ ಮತ್ತು ಮೆಣಸನ್ನು ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಹುಳಿ, ಆನಂತರ ಒಂದು ಅರ್ಧ ಚಮಚದಷ್ಟು ಹಸಿ ಜೀರಿಗೆ, ಹಾಗೇನೊಂದು 2-3 ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡು ಇದನ್ನು ಮೊದಲಿಗೆ ಡ್ರೈ ಆಗಿಯೇ ಪುಡಿ ಮಾಡುವ. ಈಗಿದು ಸಾಧಾರಣ ಬೇಯ್ತಾ ಬರುವಾಗ ಉಪ್ಪು ಸೇರಿಸಿ ಮಿಕ್ಸ್ ಕೊಟ್ಟು ಒಂದು ಸ್ವಲ್ಪ 1-2 ನಿಮಿಷ ಬಿಡುವ ಉಪ್ಪು ಎಳ್ಕೊಳ್ಳಿಕ್ಕೆ. ಮಸಾಲೆ ಸ್ವಲ್ಪ ಪುಡಿ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿದರೆ ಆಯಿತು. ಈಗ ಇಲ್ಲಿ ಉಪ್ಪೆಲ್ಲ ಎಳ್ಕೊಂಡಾಯ್ತು. ಹಾಗೇನೆ ಮೆಣಸು ಮತ್ತು ಮಸಾಲೆಯನ್ನು ಗ್ರೈಂಡ್ ಮಾಡಿದನ್ನು ಇದಕ್ಕೆ ಹಾಕಿ ಮಿಕ್ಸ್ ಕೊಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈ ಮಸಾಲೆಯಲ್ಲಿ ಒಂದು 2 ನಿಮಿಷ ಇದನ್ನು ಬಿಡಬೇಕು. ನೀರೆಲ್ಲ ಕಂಪ್ಲೀಟ್ ಡ್ರೈ ಆಗಿದೆ ನೋಡಿ. ಸುಕ್ಕ ಅಂತ ಹೇಳುವಾಗ ನೀರು ನೀರಿರಬಾರ್ದು, ಅದಕ್ಕೆ ನೋಡಿಕೊಂಡು ನೀರು ಹಾಕಬೇಕು ಬೇಯಲಿಕ್ಕೆ ಇಡುವಾಗ. ಸ್ವಲ್ಪ ನಾವಿಟ್ಟ ಹೆಸರು ಕಾಳು ಮತ್ತು ಕಣಿಲೆ ಕ್ವಾಂಟಿಟಿ ನೋಡಿಕೊಂಡು ಸ್ವಲ್ಪ ತಳ ಮುಳುಗಿದ್ರೆ ಸಾಕು, ಮೇಲೆ ಮುಳುಗಬೇಕು ಅಂತಿಲ್ಲ. ಇದೊಂದು 2 ನಿಮಿಷ ಇರಲಿ. 2 ನಿಮಿಷದ ನಂತರ ಇಲ್ಲಿ ಫ್ರೈ ಮಾಡಿಟ್ಟ ತೆಂಗಿನಕಾಯನ್ನು ಪಲ್ಸ್ ಕೂಡ ಮಾಡ್ಬೋದು, ಅಥವಾ ಪಲ್ಸ್ ಮಾಡದೆ ಮಿಕ್ಸಿಗೆ ಹಾಕದೆ ಹಾಗೇನೆ ಹಾಕ್ಬೋದು. ತೆಂಗಿನ ತುರಿ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನಿನ್ನು ಕುದಿಸುವಂಥದ್ದು. ತಳ ಹಿಡಿಲಿಕ್ಕೆ ಬಿಡಬಾರ್ದು, ತುಂಬ ಡ್ರೈ ಆಗಿದ್ದರೆ ತಳ ಹಿಡಿತದೆ. ಒಂದು 2 ಸ್ಪೂನಷ್ಟು ಮಿಕ್ಸಿ ತೊಳೆದ ನೀರನ್ನು ಹಾಕ್ಬೋದು. ಮಿಕ್ಸ್ ಮಾಡಿ ಮಾಡಿ ಇದನ್ನು ಇದರ ಮಸಾಲೆ ಬೇಯಬೇಕು. ಆನಂತರ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಈಗ ಇದಕ್ಕೆ ಒಳ್ಳೆದೊಂದು ಒಗ್ಗರಣೆ. ನಾನಿಲ್ಲಿ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿದ್ದೇನೆ. ಮಂಗಳೂರಿನ ಆಷಾಢ ಸ್ಪೆಷಲ್, ಸ್ಪೆಷಲ್ ಆಗಿ ಆಷಾಢದಲ್ಲಿ ಮಾಡುವಂಥ ಕಣಿಲೆ, ಬ್ಯಾಮ್ ಶೂಟ್ ಕಣಿಲೆ ಮತ್ತು ಮೊಳಕೆ ಬಂದ ಹೆಸರು ಕಾಳಿನ ಸುಕ್ಕ ಸೂಪರಾಗಿ ಬಂದಿದೆ. ಇದಕ್ಕೆ ಈ ವರ್ಷಕ್ಕೊಮ್ಮೆ ಸಿಗುವಂಥದ್ದು ಈ ಕಣಿಲೆ. ಹಾಗೆಯೇ ಇದಕ್ಕೆ ಈ ಮೊಳಕೆ ಕಟ್ಟಿದ ಹೆಸರು ಕಾಳು ಯಾಕೆ ಹಾಕುದಂದರೆ, ಈ ಕಣಲೆ, ಕಣಿಲೆ, ನಾವು ಕಣಿಲೆ ಅಂತ ಹೇಳ್ತೇವೆ ತುಳುವಲ್ಲಿ. ಕಣಲೆ ಏನಿದೆ ನೋಡಿ, ಅದು ದೇಹದಲ್ಲಿ ತುಂಬ ಉಷ್ಣಾಂಶವನ್ನು ಹೆಚ್ಚಿಸ್ತದೆ ಅಂತ ಮಾತು ಇದೆ. ಹಾಗೆಯೇ ಸ್ಪೆಷಲ್ ಇದು ಆಷಾಢ, ಆಷಾಢ ತಿಂಗಳು ಕೂಡ ಹಾಗೆಯೇ ಸ್ವಲ್ಪ ದೇಹಕ್ಕೆ ತಂಪು ಜಾಸ್ತಿ ತಿನ್ನಬೇಕು. ಹಾಗಾಗಿ ಈ ಕಣಲೆಗೆ ಈ ಹೆಸರು ಕಾಳನ್ನು ಹಾಕಿ ಮಾಡುವಂಥದ್ದು. ಗಂಜಿ ಊಟಕ್ಕಂತೂ ಈ ರೀತಿ ಸುಕ್ಕ ಡ್ರೈ ಆಗಿ ಬಂದರೆ ತುಂಬ ಸೂಪರ್ ಆಗ್ತದೆ. ಜಾಸ್ತಿಯಾಗಿ ಇದನ್ನು ಸುಕ್ಕನೇ ಮಾಡೋದು.